Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನಂತೂ ಸೂಪರ್ ಆಗಿದ್ದೀನಿ. ಸೊ ಇವತ್ತು ಸ್ವರ್ಗದಲ್ಲಿದ್ದೀನಿ. ಅಂದರೆ ಪ್ರತಿ ಒಂದು ಹೆಣ್ಣಿಗೂ ತವ್ರ ಮನೆ ಅನ್ನೋದು ಸ್ವರ್ಗದ ಥರ. ಸೊ ಇವತ್ತು ನಾನು ಆ ಸ್ವರ್ಗದಲ್ಲಿದ್ದೀನಿ. ಸ್ವರ್ಗದಲ್ಲಿದ್ದೀವಿ ಅಂದರೆ ತುಂಬಾ ಖುಷಿಯಿಂದ ಇರ್ತೀವಿ ಸ್ನೇಹಿತರೆ. ಇವತ್ತಿನ ನನ್ನೊಂದು ಮಾರ್ನಿಂಗ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್. ಸೊ ಇವತ್ತು ಕ್ರಿಸ್ಮಸ್ ರಜೆ ಇರೋದ್ರಿಂದ ಸೊ ಟೂ ಡೇಸ್ ರಜೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸ್ಯಾಟರ್ಡೇನೇ ಅಮ್ಮ ಮನೆಗೆ ಬರೋ ಪ್ಲ್ಯಾನ್ ಮಾಡಿದ್ದೆ. ಬಟ್ ಆಗಲಿಲ್ಲ. ಸ್ಯಾಟರ್ಡೆ ನನ್ನ ಫ್ರೆಂಡ್ ಬಂದರು. ಹಾಗೆ ಏನೂ ಅಡುಗೆನೂ ತಯಾರಿರಲಿಲ್ಲ. ಮತ್ತು ಹಾಗೆ ಹೋದರೆ ನಮ್ಮ ಮನೆಯವರು ಉಪವಾಸ ಆಗ್ತಾರೆ ಅಂತ ಹೇಳ್ಬಿಟ್ಟು ಸ್ಯಾಟರ್ಡೆ ಸ್ಕಿಪ್ ಮಾಡಿಬಿಟ್ಟು ಸಂಡೇ ಬಂದ್ವಿ. ಸ್ನೇಹಿತರೆ, ಇವಾಗ ಮಾರ್ನಿಂಗ್ ಎದ್ದಿದ್ದು ಸ್ವಲ್ಪ ಲೇಟು. ಅಮ್ಮ ಮನೆಯಲ್ಲಿ ಬಂದರೆ ಯಾವಾಗಲೂ ಸ್ವಲ್ಪ ಲೇಟಾಗಿಯೇ ಹೇಳ್ತೀವಿ. ಏನಾದರೂ ಸ್ಪೆಷಲ್ ಇತ್ತು ಅಂದರೆ, ಅಂದರೆ ಏನಾದರೂ ಹಬ್ಬ ಏನಾದರೂ ಫಂಕ್ಷನ್ ಇತ್ತು ಅಂದರೆ ಬೇಗ ಹೇಳ್ತೀವಿ. ಅದು ಬಿಟ್ಟು ಮಾಮೂಲಾಗಿ ಏನಾದರೂ ಹಾಗೆ ಬಂದಿದ್ವಿ ಅಂದರೆ ಹೇಳೋದು ಸ್ವಲ್ಪ ಲೇಟೇ ಆಗುತ್ತೆ. ಸೊ ಎದ್ದುಬಿಟ್ಟು ಅಜ್ಜಿ ಆಲ್ರೆಡಿ ಸ್ವಲ್ಪ ಪಾ ಕಸ ಎಲ್ಲ ಗುಡಿಸ್ಬಿಟ್ಟು ಪಾತ್ರೆ ತೊಳ್ಕೊಂಡು ಬಂದಿದ್ದಾರೆ. ಇವಾಗ ನೆಕ್ಸ್ಟು ಹಾಲು ಬಿಸಿ ಇಟ್ಟಿದ್ರು. ಟೀ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನೇ ನೀರು ತೊಗೊಂಡು ಬರ್ತೀನಿ ಅಂತ ಹೇಳಿದರು ಅಜ್ಜಿ. ಸೊ ಓಕೆ, ಪರವಾಗಿಲ್ಲ, ನಾವಿದ್ದೀವಲ್ವ, ನಾ ತರ್ತೀನಿ ಅಂತ ಹೇಳ್ಬಿಟ್ಟು ಹಂಡೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸ್ನೇಹಿತರೆ, ನಾವಿಲ್ಲಿ ಯಾವಾಗಲೂ ಹಿತ್ತಾಳೆ ಹಂಡೆ ಇಡ್ತಾಯಿದ್ವಿ. ಬಟ್ ಇವಾಗ ಮನೆ ಉಸ್ತುವಾರಿ ಎಲ್ಲ ಅಜ್ಜಿನೇ ನೋಡ್ಕೊಳ್ತಾರೆ. ಅಮ್ಮ ಬಂದುಬಿಟ್ಟು ಬೆಳಗ್ಗೆ ಬೇಗನೆ ಹೋಟ್ಲಿಗೆ ಹೋಗ್ಬಿಡ್ತಾರೆ ಐದೂವರೆಗೆಲ್ಲ. ಸೊ ಹಾಗಾಗಿ ಮನೆಯದು ಎಲ್ಲ ಜವಾಬ್ದಾರಿನೂ ಅಜ್ಜಿನೇ ವಹಿಸ್ಕೊಳ್ಳೋ ಕಾರಣ ಅವ್ರಿಗೆ ಹಿತ್ತಾಳೆ ಹಂಡೆನ ಎತ್ತಿಬಿಟ್ಟು ಅದನ್ನ ವಾಶ್ ಮಾಡೆಲ್ಲ ಇಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವರು ಸ್ಟೀಲಿಂದು ದೊಡ್ಡ ಹಂಡೆ ಇತ್ತು ನಮ್ಮ ಮನೇಲಿ ಇನ್ನೊಂದು, ಅದನ್ನು ಇಟ್ಕೊಂಡಿದ್ದಾರೆ. ಅದಕ್ಕೂ ಜಾಸ್ತಿ ನೀರು ಹಾಕ್ಕೊಳ್ಳಲ್ಲ, ಜಸ್ಟ್ ಒಂದು ಎರಡೆರಡು ಬಿಂದಿಗೆ ಹಾಕ್ಕೊಳ್ತಾರೆ. ಕುಡಿಯೋ ನೀರಿಗೆ ಸ್ವಲ್ಪ ನಾವು ದೂರ ಬರಬೇಕು ಸ್ನೇಹಿತರೆ, ಮನೆ ಬಿಟ್ಟು ಸ್ವಲ್ಪ ದೂರ ಬರಬೇಕು. ಮತ್ತು ಯೂಸಿಗೆ ಅಂದರೆ ಡೈಲಿ ಯೂಸಿಗೆ ಬಟ್ಟೆ ವಾಶ್ ಮಾಡೋದಕ್ಕೆ, ಪಾತ್ರೆ ವಾಶ್ ಮಾಡೋದಕ್ಕೆಲ್ಲ ಮನೆ ಹತ್ರನೇ ಬರುತ್ತೆ. ಬಟ್ ಕುಡಿಯೋ ನೀರಿಗೆ ಮಾತ್ರ ಸ್ವಲ್ಪ ದೂರ ಬರಬೇಕು. ಇವತ್ತು ನಾನು ಇದ್ದೀನಲ್ವ, ಇವತ್ತು ನಾನು ಹಂಡೆ ಎಲ್ಲ ತುಂಬಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ವಾಶ್ ಮಾಡಿ ಕ್ಲೀನಾಗಿ ಅದಕ್ಕೆ ಒಂದು ನಾಲ್ಕು ಬಿಂದಿಗೆ, ನಾಲ್ಕರಿಂದ ಐದು ಬಿಂದಿಗೆ ನೀರು ಹಿಡಿಯುತ್ತೆ, ಅದನ್ನು ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಬಂದೆ ಸ್ನೇಹಿತರೆ. ಅದು ಎದ್ರಿಗೆ ಕಾಣಿಸ್ತಾ ಇರೋದು ನನ್ನ ಫ್ರೆಂಡ್ ಮನೆ. ನನ್ನ ಫ್ರೆಂಡ್ ಎಲ್ಲಾದರೂ ಕಾಣಿಸ್ತಾಳಾ ಅಂತ ಹೇಳ್ಬಿಟ್ಟು ನೋಡಿದೆ, ಎಲ್ಲೂ ಕಾಣಿಸ್ಲಿಲ್ಲ. ಸೊ ಓಕೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಅವ್ರು ಯಾರೂ ನಮ್ಮ ಹತ್ರ ಮಾತಾಡೋದಿಲ್ಲ. ನನ್ನ ಫ್ರೆಂಡ್ ಮಾತ್ರ ನನ್ನ ಹತ್ರ ಮಾತಾಡ್ತಾಳೆ. ಮತ್ತು ಅವರಪ್ಪ ಅವರಮ್ಮ ಅಂದರೆ ನಮ್ಮ ದೊಡ್ಡಮ್ಮ ನಮ್ಮ ದೊಡ್ಡಪ್ಪ ಅವ್ರು ಕೂಡ ಮಾತಾಡ್ತಾರೆ. ಮಿಕ್ದವ್ರು ಯಾರೂ ಮಾತಾಡ್ತಿರ್ಲಿಲ್ಲ. ಹಾಗಾಗಿ ನಾನು ಅವ್ರ ಹತ್ರ ಏನೂ ಕೇಳಲಿಲ್ಲ. ಬಿಂದಿಗೆ ತೊಗೊಂಡ್ಬಿಟ್ಟು ಮನೆ ಹತ್ರ ಬಂದೆ ಸ್ನೇಹಿತರೆ. ಏನೋ ಒಂಥರ ತುಂಬ ಲಾಂಗ್ ಟೈಮ್ ಆಯಿತು ಈ ಥರ ನಾನು ನೀರು ತಂದುಬಿಟ್ಟು. ಏನಾದರೂ ಈ ಹಬ್ಬ ಹರಿದಿನಗಳೆಲ್ಲ ಬಂದರೆ ಅಕ್ಕನ ಮಕ್ಕಳು ಇರ್ತಾರೆ, ಇಲ್ಲ ತಮ್ಮಂದ್ರು ಇರ್ತಾರೆ, ಸೊ ಅವರೇ ನೀರು ತೊಗೊಂಡು ಬರ್ತಾಯಿದ್ರು. ನಮ್ಮದು ಒಳಗಡೆ ಪ್ರಿಪ್ರೇಷನ್ ನಡೀತಾ ಇರ್ತಿತ್ತು ಅಷ್ಟೇ. ಬಟ್ ಇವತ್ತು ತಮ್ಮ ಏನೋ ಬ್ಯುಸಿ ಇದ್ದ ಅಂತ ಹೇಳ್ಬಿಟ್ಟು ನಾನೇನೇ ನೀರು ತರ್ತಾಯಿದ್ದೀನಿ. ನನ್ನ ಮಕ್ಕಳು ಬಂದುಬಿಟ್ಟು ಕ್ರಿಕೆಟ್ ಆಡ್ತಾಯಿದ್ದಾರೆ. ಯಾವುದೋ ಒಂದು ಕೋಲ್ ಸಿಕ್ಕಿದೆ, ಅದನ್ನೇ ಬ್ಯಾಟ್ ಮಾಡ್ಕೊಂಡ್ಬಿಟ್ಟು ಕಲ್ಲಲ್ಲಿ ಆಟ ಆಡ್ತಾಯಿದ್ದಾರೆ. ಇವ್ರ ಬಟ್ಟೆ ಅಂತೂ ನೋಡೋ ಹಾಗೆಲ್ಲ ಸಿಕ್ಕಾಪಟ್ಟೆ ಗಲೀಜಾಗಿದೆ. ನಿನ್ನೆ ಹೊಲಕ್ಕೆಲ್ಲ ಹೋಗಿದ್ವಲ್ವ, ಸೊ ಹಾಗಾಗಿ ಇವಾಗ ನಾನು ಕೂಡ ಟಿಫನ್ ಎಲ್ಲ ಮಾಡಿಕೊಂಡು ಪಲಾವ್ ಮಾಡಿದರು. ಪಲಾವ್ ಮಾಡಿಬಿಟ್ಟು ಅಜ್ಜಿ ಬಂದುಬಿಟ್ಟು ಬ್ಯಾಡ್ಗಿಗೆ ಹೋಗಿದ್ದಾರೆ ಸ್ವಲ್ಪ ಹಾಸ್ಪಿಟ್ಲಿಗೆ. ನನ್ನ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ಕೊಂಡು ಮಧ್ಯಾಹ್ನದ ಅಡುಗೆ ಮಾಡಿಬಿಟ್ಟು ನೆಕ್ಸ್ಟು ದೇವಸ್ಥಾನಕ್ಕೆ ಬಂದಿದ್ದೀನಿ. ನಮ್ಮ ಊರಲ್ಲಿ ತುಂಬಾ ವಿಶೇಷವಾದ ದೇವರು ಅಂದರೆ ಈ ಜೋಡಿ ಬಸವೇಶ್ವರ. ಇದು ಹಾಳೂರಲ್ಲೂ ಇದೆ ಸ್ನೇಹಿತರೆ, ಅಂದರೆ ಹಳೆ ಊರು ಅಂತ ನಾವು ಕರಿತೀವಿ. ಅಲ್ಲೂ ಕೂಡ ಇಲ್ಲಿ ಇದೆ. ಅಲ್ಲಿ ಲಿಂಗದ ಕಲ್ಲು ತಾನೇ ಉದ್ಭವ ಆಗಿದೆ. ಅಲ್ಲಿ ನಾನು ನಿಮಗೆ ಒಂದು ಸಾರಿನೂ ವಿಡಿಯೋ ಮಾಡಿಲ್ಲ, ಹೋಗೋಣ ಅಂತ ಅಂದ್ಕೊಳ್ತೀನಿ, ಬಟ್ ಆಗ್ತಾನೇ ಇಲ್ಲ. ನೋಡೋಣ ನೆಕ್ಸ್ಟ್ ಟೈಮು. ಈ ದೇವಸ್ಥಾನದಲ್ಲಿ ತುಂಬಾ ಸ್ವೀಟ್ ಮೆಮೊರಿ ಸ್ನೇಹಿತರೆ. ಇದು ಫಸ್ಟಿಗೆ ಎದುರುಗಡೆ ಸಭಾಭವನ ಇರಲಿಲ್ಲ, ಜಸ್ಟ್ ನಾಲ್ಕು ಕಂಬಗಳೇನು ಕಾಣಿಸ್ತು. ಅಲ್ಲಿ ನಾವು ಉಪ್ಪು ಮೂಟೆ ಉಪ್ಪು ಆಟ ಆಡ್ತಾಯಿದ್ವಿ, ಒಂಥರ ಏನೋ ಚೆನ್ನಾಗಿತ್ತು. ನೆಕ್ಸ್ಟು ಇದು ಆಂಜನೇಯ ದೇವಸ್ಥಾನ. ಆಂಜನೇಯನ ದೇವಸ್ಥಾನದ ಅಪೋಸಿಟೇ ನವಗ್ರಹಗಳನ್ನು ಕೂಡ ಕೂರಿಸಿದ್ದಾರೆ. ಇದು ನಮ್ಮ ಮದುವೆ ಆದಮೇಲೆ ಕೂರಿಸಿರೋದು. ಹಾಗೆ ಪಕ್ಕದಲ್ಲಿ ಒಂದು ಹೆಣ್ಣ ದೇವಿಯ ದೇವಸ್ಥಾನ ಕಟ್ಟಿಸ್ತಾ ಇದ್ದಾರೆ. ಇದ್ರದ್ದು ಓಪನಿಂಗ್ ಸಖತ್ತಾಗಿ ಗ್ರ್ಯಾಂಡಾಗೇ ಇರುತ್ತೆ. ನಮ್ಮ ಊರಲ್ಲಿ ಏನೇ ಒಂದು ಹಬ್ಬ ಹರಿದಿನ ಈ ಥರ ದೇವ್ರದ್ದು ಕಾರ್ಯಕ್ರಮಗಳು ಏನೇ ಇದ್ದರೂ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ನಿಮಗೆ ನಾನು ಒಂದು ಜಾತ್ರೆನೂ ಕೂಡ ಇಲ್ಲಿ ಶೇರ್ ಮಾಡಿಲ್ಲ. ನನಗೆ ಟೈಮೇ ಸಿಗ್ತಾ ಇರಲ್ಲ, ಮಕ್ಕಳದು ಸ್ಕೂಲ್ ಬೇರೆ ಇರುತ್ತೆ, ನಾನು ರಜೆ ಕೂಡ ಮಾಡಿ ಬರ್ತಾ ಇರಲ್ಲ. ಸೊ ನೋಡೋಣ ನೆಕ್ಸ್ಟ್ ಯಾವತ್ತಾದರೂ ಖಂಡಿತ ನಿಮಗೆ ಆ ಒಂದು ಹಬ್ಬ ಹರಿದಿನಗಳದ್ದು ಒಂದು ವಿಡಿಯೋನ ಖಂಡಿತ ಶೇರ್ ಮಾಡ್ತೀನಿ. ದೇವಸ್ಥಾನದಿಂದ ಬಂದು ಸ್ನೇಹಿತರೆ ಹುಣಸೆ ಕಾಯಿನ ಹರ್ಕೊಳ್ತಾ ಇದೆ. ನಮ್ಮ ಮನೆ ಸುತ್ತಮುತ್ತ ಸಿಕ್ಕಾಪಟ್ಟೆ ಹುಣಸೆ ಮರಗಳೆಲ್ಲ ಇತ್ತು. ಸೊ ಇವಾಗ ರೀಸೆಂಟಾಗಿ ಎಲ್ಲ ತೆಗ್ಸಿದ್ದೀವಿ, ಒಂದೇ ಒಂದು ಹುಣಸೆ ಗಿಡ ಬಿಟ್ಕೊಂಡಿದ್ದೀವಿ. ಯಾಕೆಂದರೆ ಇದು ಮನೆ ಯೂಸಿಗೆ ಹುಣಸೆ ಹಣ್ಣು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಬಿಟ್ಕೊಂಡಿರೋದು. ಈ ಗಿಡದ್ದು ತುಂಬ ವಿಶೇಷತೆ ಸ್ನೇಹಿತರೆ. ಇದು ಜಾಸ್ತಿ ಹುಳಿ ಇರಲ್ಲ, ತುಂಬಾ ಸ್ವೀಟ್ ಇರುತ್ತೆ, ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಸ್ಕೂಲ್ಗೆ ಹೋಗೋ ಮೂಮೆಂಟಲ್ಲಿ ಬ್ಯಾಗಲ್ಲಿ ಎಷ್ಟೊಂದು ಇದ್ರ ಹುಣಸೆ ಹಣ್ಣನ್ನು ಆರಿಸಿಟ್ಕೊಳ್ತಾ ಇದ್ವಿ. ನಮ್ಮ ಮನೆ ಹಿಂದ್ಗಡೆ ಮುಂದ್ಗಡೆ ಎಷ್ಟೋ ಜನ ಬಂದು ಇದ್ರ ಹುಣಸೆ ಹಣ್ಣನ್ನು ಚಿಕ್ಕ ಚಿಕ್ಕ ಮಕ್ಕಳು, ನಾವು ಚಿಕ್ಕವರಿದ್ದಾಗ ನಮ್ಮ ಜೊತೆ ಇರ್ತಕ್ಕಂಥ ಫ್ರೆಂಡ್ಸ್ ಬಂದುಬಿಟ್ಟು ಇದ್ರದ್ದು ಹುಣಸೆ ಹಣ್ಣೆಲ್ಲ ಹರ್ಕೊಂಡು ಹೋಗ್ತಾಯಿದ್ರು. ಹಾಗೆ ಈ ಗಿಡದ ಇನ್ನೊಂದು ವಿಶೇಷತೆ ಏನು ಅಂದರೆ ಸ್ನೇಹಿತರೆ, ನಾನು ತುಂಬ ಚಿಕ್ಕವಳಿದ್ದಾಗ ಜಾಸ್ತಿ ಮನೇಲೇ ಇರ್ತಾ ಇರಲಿಲ್ಲ. ಅಂದರೆ ನನ್ನ ಮಗ ಇದ್ದಾನಲ್ವ, ಸೊ ಅಷ್ಟು ಅದಕ್ಕಿಂತ ಸ್ವಲ್ಪ ದೊಡ್ಡವಳು ಇದ್ದೆ ಅನಿಸುತ್ತೆ. ಸೊ ಜಾಸ್ತಿ ಮನೇಲೇ ಇರ್ತಾ ಇರಲಿಲ್ಲ, ಬರೀ ಅಲ್ಲಿ ಇಲ್ಲಿ ಬರೀ ಹೊರಗಡೆನೇ ತಿರುಗ್ತಾಯಿದ್ದೆ. ಅಮ್ಮ ಏನು ಮಾಡೋರು ಅಂತಂದರೆ ಒಂದು ದೊಡ್ಡ ಕೋಲು ತೊಗೊಂಡು ನನಗೆ ಹೊಡೆಯೋದಕ್ಕೆ ಬರ್ತಾಯಿದ್ರು. ಸೊ ನಾನು ಅಲ್ಲಿಂದ ತಪ್ಪಿಸ್ಕೊಂಡು ಬಂದು ಬಂದು ಮರದ ಮೇಲೆ ಹತ್ತಿ ಕೂತ್ಕೊಳ್ತಾ ಇದ್ದೆ. ನಮ್ಮಮ್ಮ ಸುತ್ತ ಎಲ್ಲ ಹುಡ್ಕೋರು, ಎಲ್ಲೂ ಕಾಣಿಸ್ತಾ ಇರಲಿಲ್ಲ. ಆಮೇಲೆ ಹತ್ಕೋತ ಕೂತ್ಬಿಡೋರು ನಮ್ಮಮ್ಮ, ಅಯ್ಯೋ ನಾನು ನನ್ನ ಮಗಳಿಗೆ ಭಾಳ ಹೊಡೆದೆ ಅನಿಸುತ್ತೆ, ಎಲ್ಲಿ ಹೋದ್ಲು ಏನೋ ಅಂತ ಹೇಳ್ಬಿಟ್ಟು ಅವಾಗ ಇಳಿದು ಬರ್ತಿದ್ದೆ. ಯಾಕೆಂದರೆ ಅಮ್ಮಂಗೂ ಕೂಡ ಸ್ವಲ್ಪ ಸಮಾಧಾನ ಆಗಿರ್ತಿತ್ತು. ಆ ಮೂಮೆಂಟ್ಸಲ್ಲಿ ಸಿಕ್ಕರೆ ಒಂದೆರಡು ಏಟು ಬೀಳುತ್ತೆ, ತುಂಬ ಕೋಪದಲ್ಲಿ ಏನಾದರೂ ಕೈ ಸಿಕ್ಕರೆ ನಿಜವಾಗ್ಲೂ ರಕ್ತ ಬರೋ ಥರನೇ ಏಟು ಬೀಳ್ತಾಯಿತ್ತು. ಸೊ ಯಾಕೆಂದರೆ ನಾನು ಅಷ್ಟೊಂದು ನಮ್ಮಮ್ಮಂಗೆ ಕಾಡಿಸ್ತಾ ಇದ್ದೆ, ಒಂದು ನಿಮಿಷವೂ ನಾನು ಜಾಸ್ತಿ ಮನೇಲೇ ಇರ್ತಾ ಇರಲಿಲ್ಲ.
ಬರೀ ಅಲ್ಲಿ ಇಲ್ಲಿ, ಅದರಲ್ಲೂ ಪಂಚಮಿ ಹಬ್ಬ ಬಂದ್ರಂತೂ ಮುಗ್ದೋಯ್ತು. ಉಂಡಿ ತೊಗೊಳ್ಳೋದು, ಸುಮ್ಮನೆ ಓಡ್ತಾ ಇರೋದು. ಎಲ್ಲೆಲ್ಲಿ ಜೋವಾಲಿ ಕಟ್ತಾರೆ, ಎಲ್ಲೆಲ್ಲೂ ಜೋಕಾಲಿ ಕಟ್ತಾರಲ್ವ, ಮರಗಳಿಗೆಲ್ಲ ತುಂಬ ಜೋಕಾಲಿ ಕಟ್ತಾಯಿದ್ರು. ಈಚೆ ಇತ್ತೀಚೆಗೆ ಅದು ಕಡಿಮೆ ಮಾಡಿದ್ದಾರೆ. ನಾವು ಚಿಕ್ಕವರಿದ್ದಾಗ ಓಣಿ ಓಣಿಯಲ್ಲಿ ದೊಡ್ಡ ದೊಡ್ಡ ಮರಗಳಿಗೆ ಜೋಕಾಲಿ ಎಲ್ಲ ಕಟ್ತಾಯಿದ್ರು. ಆಗಂತೂ ಮುಗ್ದೋಯ್ತು. ಜೇಬಲ್ಲಿ ಒಂದು ಐದಾರು ಉಂಡಿಗಳನ್ನೆಲ್ಲ ಇಟ್ಕೊಂಡ್ಬಿಟ್ಟು, ಇಲ್ಲಾಂದರೆ ಒಂದು ಕವರಲ್ಲಿ ಉಂಡಿಗಳನ್ನ ಇಟ್ಕೊಂಡ್ಬಿಟ್ಟು ಎಲ್ಲೆಲ್ಲಿ ಜೋಕಾಲಿ ಕಟ್ತಾರೋ, ಎಲ್ಲೆಲ್ಲಿ ಗಂಡು ಮಕ್ಕಳು ತೂಗ್ತಿರ್ತಾರೋ ಅಲ್ಲೆಲ್ಲ ಹೋಗ್ಬಿಡ್ತಾ ಇದ್ದೆ ನಾನು. ಸೊ ಇದ್ರ ಸಲುವಾಗಿ ಅಮ್ಮನ ಜೊತೆ ಜಾಸ್ತಿ ಏಟು ತಿಂದಿರೋದು.
ಸ್ನೇಹಿತರೆ, ಇದನ್ನ ನಮ್ಮ ಕಡೆ ನಾವು ದಾರ್ ಹುಣ್ಸಿಕಾಯಿ ಅಥವಾ ದಾರ್ ಹುಣ್ಸಿ ಬೋಟ್ ಅಂತ ಕರಿತೀವಿ. ಸೊ ನಿಮ್ಮ ಕಡೆ ಏನಂತ ಕರಿತೀರಾ ಕಮೆಂಟ್ ಮಾಡಿ. ತಿನ್ನೋದಕ್ಕೆ ಮಾತ್ರ ಸಖತ್ ಟೇಸ್ಟಿಯಾಗಿರುತ್ತೆ. ಇದು ಜಾಸ್ತಿ ಹುಳಿ ಇಲ್ಲ, ಲೈಟಾಗಿ ಹುಳಿ, ಜಾಸ್ತಿ ಸ್ವೀಟ್ ಇದೆ. ಈ ಒಂದು ಗಿಡದ ಸ್ವಭಾವನೇ ಹಾಗೆ. ನಾವಂತೂ ಚಿಕ್ಕವರಿದ್ದ ಸಿಕ್ಕಾಪಟ್ಟೆ ಹಾ ಹಾ ಕೆಮ್ಮಾಗೈತ್, ಬೇಡ
ಒಂದು ಐದು ಒಂದ್ಸಲಿ ಒಂದು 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 ನನಗೊಂದ್ಸಲಿ ಇದೊಂದು ತಿನ್ಬೋದು ಬೀಜ.
ಬೇಡಪ್ಪಾಜಿ, ಕೆಮ್ಮಾಗೈತಿ. ಹ್ಮ್ ಬೀಜ ಬೇಡ, ಕಡ್ಕ. ಚೆನ್ನಾಗೈತೆ, ಹುಳಿ ಇಲ್ಲ.
ಹುಳಿ ಆಯ್ತು ಲೈಟ್.
ಈ ವಿಡಿಯೋ ನೋಡಿದವ್ರು ಯಾರ್ಯಾರ ಬಾಯಲ್ಲಿ ನೀರು ಬರ್ತಾ ಇದೆಯೋ ಅಲ್ವೋ ಗೊತ್ತಿಲ್ಲ, ಮತ್ತು ಸೂಪರಾಗಿದೆ ಹಣ್ಣು ಮಾತ್ರ. ನೆಕ್ಸ್ಟು ಸ್ನೇಹಿತರೆ, ನಾವು ಊಟ ಎಲ್ಲ ಮುಗಿಸ್ಕೊಂಡು ರೆಡಿ ಆಗಿಬಿಟ್ಟು ನಮ್ಮ ಅಂಗಡಿ ಹತ್ರ ಬಂದ್ವಿ. ನಮ್ಮದೊಂದು ಚಿಕ್ಕ ಹೋಟೆಲು. ಸೊ ಈ ಹೋಟೆಲ್ ಹತ್ರ ಬಂದ್ವಿ. ನನ್ನ ಮಗ ನೋಡ್ತಾ ಇರ್ಬೋದು, ಊರಿಗೆ ಹೋಗೋದಕ್ಕೆ ಏನೇನೆಲ್ಲ ಬೇಕು ಅಂದರೆ ಚಾಕ್ಲೇಟು, ಲಾಲಿಪಪ್ಪು ಅವನ್ನೆಲ್ಲ ಅವ್ನ ಬ್ಯಾಗಲ್ಲಿ ಹಾಕ್ಕೊಳ್ತಾ ಇದ್ದಾನೆ. ಅಮ್ಮನೂ ಕೂಡ ಏನೂ ಹೇಳೋದೇ ಇಲ್ಲ ಅವರಿಗೆ. ನಾನು ಎಷ್ಟು ಸಾರಿ ಹೇಳ್ತೀನಿ ಅಮ್ಮಂಗೆ, ಅವ್ರು ಕೇಳಿದ್ದೆಲ್ಲ ಕೊಡಬೇಡ ಅಂತ ಹೇಳ್ಬಿಟ್ಟು, ಆದರೂ ಕೊಡ್ತಾನೆ ಇರ್ತಾರೆ. ಸೊ ಜರ್ನಿ ಸ್ಟಾರ್ಟ್ ಆಯಿತು. ನನ್ನ ಮಗಳು ಇಲ್ಲಿ ಮಲ್ಕೊಂಡಿದ್ದಾನೆ. ನನ್ನ ಮಗ ಬಂದುಬಿಟ್ಟು ಆಂಟಿ ಪಕ್ಕ ಪಕ್ಕದಲ್ಲಿ ಒಬ್ಬರು ಆಂಟಿ ಕುಂತಿದ್ದಾರಲ್ವ, ಅಲ್ಲಿ ಕುತ್ಕೊಂಡಿದ್ದ. ಅವನು ಹಾಗೆ ಅಲ್ಲೇ ಮಲ್ಕೊಂಡಿದ್ದಾನೆ. ಅವರೇನೆ ಅವರ ಎದೆಗೆ ಒರೆಸ್ಕೊಂಡು ಅವನನ್ನು ಹಿಡ್ಕೊಂಡು ಮಲ್ಕೊಂಡಿದ್ದಾರೆ ಸ್ನೇಹಿತರೆ. ಎಷ್ಟೊಂದು ಕಾಳಜಿ ಮಾಡ್ತಾರೆ ಹಳ್ಳಿ ಸೈಡಲ್ಲೆಲ್ಲ. ನೆಕ್ಸ್ಟು ಮನೆಗೆ ಬಂದೆ. ಇದು ನಮ್ಮ ತಮ್ಮನ ಲ್ಯಾಪ್ಟಾಪು. ಸೊ ಅವನು ಯೂಸ್ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಕೊಟ್ಟ. ಇದ್ರ ಮಾಹಿತಿ ನನಗೇನೂ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೂ ಗೊತ್ತಿಲ್ಲ. ಹಾಗೆ ನೋಡ್ತಾ ಇದ್ದಾರೆ. ಇದರ ಬಗ್ಗೆ ಏನು ಎತ್ತ ಅಂತ ಹೇಳ್ಬಿಟ್ಟು ನಾನು ನಿಮಗೆ ನಾಳೆ ಹೇಳ್ತೀನಿ. ಇವತ್ತಿನ ಒಂದು ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವ್ಲಾಗ್ ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all.